ಜೆಡಿಎಸ್ ಪಕ್ಷ ಸಂಘಟನೆಯನ್ನ ಸದೃಢಗೊಳಿಸಲು ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಜುಲೈ ತಿಂಗಳಲ್ಲಿ ಆರಂಭಿಸಲಾಗುತ್ತಿದ್ದು, ಈ ಅಭಿಯಾನಕ್ಕೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಚಾಲನೆ ನೀಡಲಿದ್ದಾರೆ ಎಂದು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ತಿಳಿಸಿದರು.
ಕುಮಟಾದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನದ ಬಗ್ಗೆ ಮಾಹಿತಿ ನೀಡಿದ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರು, ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರಿಂದ ಬೆಂಗಳೂರಿನಲ್ಲಿ ನಡೆದ ಪಕ್ಷ ಸಂಘಟನಾ ರಾಜ್ಯ ಪ್ರವಾಸ ಹಾಗೂ ಮಿಸ್ಡ್ ಕಾಲ್ ಸದಸ್ಯತ್ವ ಅಭಿಯಾನಕ್ಕೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಚಾಲನೆ ನೀಡಿದ್ದಾರೆ. ಅಂದಿನ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇದರ ಮುಂದುವರೆದ ಭಾಗವಾಗಿ ಅರವತ್ತು ಕ್ಷೇತ್ರಗಳಲ್ಲಿ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಕ್ಷೇತ್ರದಲ್ಲಿಯೂ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅಭಿಯಾನ ಆರಂಭಿಸಲಾಗುವುದು. ಬರುವ ಜುಲೈ ತಿಂಗಳಲ್ಲಿ ಅಭಿಯಾನ ಆರಂಭಿಸಲಾಗುತ್ತಿದ್ದು, ಸದ್ಯದಲ್ಲೇ ದಿನಾಂಕವನ್ನು ನಿಗದಿಪಡಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಪಕ್ಷಕ್ಕೆ ಬೆಂಬಲ ನೀಡಿದಂತೆ ಈ ಸದಸ್ಯತ್ವ ಅಭಿಯಾನಕ್ಕೂ ಅದೇ ರೀತಿಯ ಜನ ಬೆಂಬಲ ದೊಡ್ಡ ಪ್ರಮಾಣದಲ್ಲಿ ಸಿಗಲಿದೆ ಎಂಬ ವಿಶ್ವಾಸವಿದೆ. ನಮ್ಮ ಪಕ್ಷದ ಹಿರಿಯ ಕಿರಿಯರೊಡಗೂಡಿ ಇಡೀ ಕ್ಷೇತ್ರವನ್ನು ಓಡಾಡಿ ಮಿಸ್ಡ್ ಕಾಲ್ ಸದಸ್ಯತ್ವ ಅಭಿಯಾನವನ್ನ ಬಹಳ ಯಶಸ್ವಿಯಾಗಿ ಮಾಡಬೇಕು ಎಂದು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಪಕ್ಷದ ಸಕ್ರಿಯ ಕಾರ್ಯಕರ್ತರು ಈ ಅಭಿಯಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಸೋನಿ ಕರೆ ನೀಡಿದರು.
ನಮ್ಮ ಕರ್ನಾಟಕ ರಾಜ್ಯ ಜನತಾದಳ ಪಕ್ಷ ಮೊನ್ನೆ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಹದಿನೈದು ಹದಿನೈದು ಮೊನ್ನೆ ಹದಿನೈದು ಆದಿತ್ಯವಾರ ನಮ್ಮ ಜೆ ಪಿ ಭವನದಲ್ಲಿ ಹದಿನೈದನೇ ತಾರೀಕು ಜೂನ್ ಹದಿನೈದಕ್ಕೆ ಜನರೊಂದಿಗೆ ಜನತಾದಳ ಅಂತ ಹೇಳಿ ಸದಸ್ಯತ್ವ ಅಭಿಯಾನ ಆರಂಭ ಮಾಡಿದ್ರು. ಸನ್ಮಾನ್ಯ ಎಚ್ ಡಿ ದೇವೇಗೌಡರು ವರಿಷ್ಠರು, ನಮ್ಮೆಲ್ಲರ ಮಾರ್ಗದರ್ಶಕರು, ಅವರು ಪ್ರಥಮವಾಗಿ ಸದಸ್ಯರಾಗಿ ಆ ಸದಸ್ಯತ್ವ ಅಭಿಯಾನ ಆರಂಭ ಮಾಡಿದ್ರು. ನಮ್ಮೆಲ್ಲರ ನೆಚ್ಚಿನ ನಾಯಕ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರು, ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿಯವರು ಅದಕ್ಕೆ ಚಾಲನೆ ಕೊಟ್ಟರು. ನಮ್ಮ ಈ ಸದಸ್ಯತ್ವ ಅಭಿಯಾನ ವಿಶೇಷವಾಗಿ ಮಿಸ್ಡ್ ಕಾಲ್ ಮುಖಾಂತರ ಈ ಒಂದು ಸದಸ್ಯತ್ವ ಅಭಿಯಾನ ಚಾಲನೆ ಆಗಿದೆ. ಯಾವ ಯಾವಾಗೂ ಆ ಪೋರ್ಟಲ್, ನಮ್ಮ ಜೆ ಡಿ ಎಸ್ ಪೋರ್ಟಲ್ ತೆಗೆದ್ರೆ ಆ ಮೆಂಬರ್ಶಿಪ್ ದಾಖಲೆ ಸಿಗ್ತದೆ. ಇದು ಸದಸ್ಯತ್ವ ಅಭಿಯಾನ ನಮ್ಮ ಪಕ್ಷದ ಆರಂಭ ಆಗಿದೆ. ಪ್ರಥಮ ಹಂತದಲ್ಲಿ ಒಂದು ಅರವತ್ತು ಕ್ಷೇತ್ರಕ್ಕೆ ಅವತ್ತಿನ ದಿನ ನಿಖಿಲ್ ಕುಮಾರಸ್ವಾಮಿ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಿಗೆ ಅವರ ನೇತೃತ್ವದಲ್ಲಿ ಈ ಒಂದು ಸದಸ್ಯತ್ವ ಅಭಿಯಾನ ಮಾಡಬೇಕು ಮತ್ತು ಜನರೊಂದಿಗೆ ಜನತಾದಳ ಅನ್ನೋ ಶೀರ್ಷಿಕೆಯಲ್ಲಿ ಇಡೀ ರಾಜ್ಯ ಸುತ್ತಾಡಬೇಕು ಅನ್ನೋ ಒಂದು ಡೈರೆಕ್ಷನ್ನು, ನಿರ್ದೇಶನ ನಮ್ಮ ಎಚ್ ಡಿ ದೇವೇಗೌಡರು, ಸನ್ಮಾನ್ಯ ವರಿಷ್ಠರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಅದರಂತೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ತಮ್ಮ ನಮ್ಮ ರಾಜ್ಯ ಮುಖಂಡರ ಜೊತೆಗೆ ಮೊದಲನೇ ಹಂತದಲ್ಲಿ ಅರವತ್ತು ಕ್ಷೇತ್ರಕ್ಕೆ ಸಂ ಸಂಚರಿಸ್ತಾ ಇದ್ದಾರೆ. ಅದೇ ರೀತಿ ಕುಮಟಾಕ್ಕೂ ಜುಲೈ ತಿಂಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ತಂಡ, ಅವರ ನೇತೃತ್ವದಲ್ಲಿ ರಾಜ್ಯ ಮುಖಂಡರ ತಂಡ ಕುಮಟಾ ಕ್ಷೇತ್ರಕ್ಕೂ ಬರ್ತಾ ಇದೆ. ಇಲ್ಲೂ ಸದಸ್ಯತ್ವ ಅಭಿಯಾನ ಆರಂಭ ಆಗ್ತದೆ. ಅದು ಡೇಟ್ ಇನ್ನೂ ನಿಗದಿಪಡಿಸಿಲ್ಲ, ಇನ್ನು ಕೆಲವೊಂದು ದಿನದಲ್ಲಿ ಅದು ನಿಗದಿ ಪಡಿಸ್ತಾರೆ. ಅವತ್ತಿನ ಆ ಕಾರ್ಯಕ್ರಮ ಯಾವ ರೀತಿ ಇರಬೇಕು ಅಂತ ಒಂದು ಪೂರ್ವಭಾವಿಯಾಗಿ ಇವತ್ತು ಸಭೆಯನ್ನು ಕರೆದಿದ್ದು. ಎಲ್ಲರೂ ನಮ್ಮ ಜನತಾದಳ ಪಕ್ಷದ ಕಾರ್ಯಕರ್ತರು ಇದರ ಈ ಒಂದು ಸದಸ್ಯತ್ವ ಅಭಿಯಾನದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ. ನನ್ನ ವಿಶ್ವಾಸ ಇದೆ, ಜೆ ಡಿ ಎಸ್ ಪಕ್ಷಕ್ಕೆ ಈ ಕ್ಷೇತ್ರ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಇಪ್ಪತ್ತ್ಮೂರಲ್ಲಿ ಯಾವ ರೀತಿ ಬೆಂಬಲ ಕೊಟ್ಟಿದೆ, ಅದೇ ರೀತಿ ಬೆಂಬಲ ಸದಸ್ಯತ್ವ ಅಭಿಯಾನಕ್ಕೂ ಜನರ ಬೆಂಬಲ ಇರ್ತದೆ. ನಾವು ನಮ್ಮೆಲ್ಲ ಪಕ್ಷದ ಹಿರಿಯ ಕಿರಿಯ ಮುಖಂಡರ ಜೊತೆಗೆ ಸೇರಿ ಇಡೀ ಕ್ಷೇತ್ರ ಓಡಾಡಿ ಆ ಮಿಸ್ಡ್ ಕಾಲ್ ಅಭಿಯಾನ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತ ಇವತ್ತಿನ ಪೂರ್ವಭಾವಿ ಮುಖಂಡರ ಸಭೆಯಲ್ಲಿ ತೀರ್ಮಾನ ಆಗಿದೆ. ಅದರಂತೆ ಯಾವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ, ಅದರ ನಂತರದ ದಿನದಲ್ಲಿ ಎಲ್ಲ ಇಡೀ ಪಂಚಾಯತ್ ವ್ಯಾಪ್ತಿಗೆ ಹೋಗಿ ನಾವು ಸಂಚಲನ ಮೂಡಿಸಿ ಈ ಸದಸ್ಯತ್ವ ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ಮಾಡಿ ನಮ್ಮ ಪಕ್ಷವನ್ನು ಬಲಪಡಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಸಿಜಿ ಹೆಗಡೆ, ಕಾರ್ಯಾಧ್ಯಕ್ಷ ಬಲೀಂದ್ರಗೌಡ, ಪ್ರಧಾನ ಕಾರ್ಯದರ್ಶಿ ದತ್ತ ಪಟಗಾರ್, ಉಪಾಧ್ಯಕ್ಷ ಗೋವಿಂದ ನಾಯ್ಕ್, ಸಂಘಟನಾ ಕಾರ್ಯದರ್ಶಿ ಸುಬ್ಬಯ್ಯ ನಾಯ್ಕ್, ಪ್ರಮುಖರಾದ ದಿವಾಕರ ಅಘನಾಶಿನಿ, ರಾಜೇಶ್ ಪಟಗಾರ್, ಸತೀಶ್ ಮಹಾಲೆ, ಗೋವಿಂದರಾಯ ಶಾನ್ಬಾಗ್, ಅನಂತಗೌಡ ಗೋಕರ್ಣ, ಲಕ್ಷ್ಮೀಕಾಂತಗೌಡ, ಮಂಜು ಹರಿಕಾಂತ, ಕುಸುಮಾಕರ ಗೌಡ, ಮಂಜುನಾಥ ನಾಯ್ಕ್, ಅನಂತಗೌಡ, ಪ್ರಕಾಶ್ ಭಟ್, ರೋಷನ್ ನಾಯ್ಕ್ ಇತರರು ಇದ್ದರು. Canara plus news, Kumta.